ಡೇಟಿಂಗ್ ಸುಂದರಿ ಬಲೆಗೆ ಬಿದ್ದರೆ ದೋಖಾ ಗ್ಯಾರಂಟಿ. ಎಸ್, ಟೆಲಿಗ್ರಾಮ್ನಲ್ಲೇ ಗಾಳ ಹಾಕ್ತಾ ಇದ್ದಂತಹ ಗ್ಯಾಂಗ್ ಸದ್ಯ ಅಂಧರಾಗಿದೆ. ಬೆಂಗಳೂರಿನಲ್ಲಿ ಹನಿಟ್ರ್ಯಾಪ್ ಬಲೆಗೆ ಸಾಫ್ಟ್ವೇರ್ ಉದ್ಯೋಗಿ ಬಿದ್ದಿದ್ದಾನೆ. ಟೆಲಿಗ್ರಾಮ್ ಆ್ಯಪ್ ಮೂಲಕ ಇತ್ತೀಚಿನ ದಿನಗಳಲ್ಲಿ ಡೇಟಿಂಗ್ ನಡೀತಾ ಇದೆ. ಯುವತಿಯರ ಪರಿಚಯ ಮಾಡ್ಕೋತಾರೆ ಈ ಟೆಲಿಗ್ರಾಮ್ ಆ್ಯಪ್ನ ಮೂಲಕ. ಅದಾದ ನಂತರ ಮೋಸ ಹೋಗ್ತಾರೆ. ಮನೆಗೆ ಸಾಫ್ಟ್ವೇರ್ ಉದ್ಯೋಗಿಯನ್ನ ಯುವತಿ ಕರೆಸಿದ್ಲು. ಬಟ್ಟೆ ಬಿಚ್ಚುತ್ತಾ ಇದ್ದಂತೆ 20,000 ಹಣಕ್ಕೆ ಡಿಮ್ಯಾಂಡ್ ಇಟ್ಟಿದ್ಲು. ಬಳಿಕ 1 ಲಕ್ಷ ಹಣ ಕೊಡು ಅಂತ ಬೆದರಿಕೆ ಹಾಕಿದ್ಲು. ಈ ವೇಳೆ ಸ್ಥಳಕ್ಕೆ ಮತ್ತೊಂದು ಯುವಕರ ಗುಂಪು ಎಂಟ್ರಿ ಕೊಡುತ್ತೆ. ಸಾಫ್ಟ್ವೇರ್ ಉದ್ಯೋಗಿಗೆ ಈ ಗ್ಯಾಂಗ್ ಮನ ಬಂದಂತೆ ಥಳಿಸುತ್ತೆ. ಘಟನೆಯ ಬಗ್ಗೆ RR ನಗರ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಆಗಿದೆ. ಇಬ್ಬರು ಮಹಿಳೆಯರು ಸೇರಿದ ಹಾಗೆ ಐವರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಅಂಜಲಿ, ಹರ್ಷಿಣಿ ಅಲಿಯಾಸ್ ಸ್ವೀಟಿ, ಜಗದೀಶ್, ಮಂಜುನಾಥ್ ಹಾಗೂ ಲೋಕೇಶ್ ಈ ಐವರ ಬಂಧನ ಆಗಿದೆ. ಟೆಲಿಗ್ರಾಮ್ ಆ್ಯಪ್ನಲ್ಲಿ ದೋಖಾ ಆಗುವಂತಹ ಸುದ್ದಿಗಳನ್ನು ಸಾಕಷ್ಟು ನೋಡ್ತಾ ಇದ್ದೀವಿ. ಟೆಲಿಗ್ರಾಮ್ನಲ್ಲೇ ಗಾಳ ಹಾಕ್ತಾ ಇದ್ದಂತಹ ಗ್ಯಾಂಗ್ ಸದ್ಯ ಅಂಧರಾಗಿದೆ. ಅದು ಬೆಂಗಳೂರಿನಲ್ಲಿ ಹನಿಟ್ರ್ಯಾಪ್ ಬಲೆಗೆ ಬಿದ್ದಂತಹ ಸಾಫ್ಟ್ವೇರ್ ಉದ್ಯೋಗಿ ಈ ಆ್ಯಪ್ನ ಮೂಲಕ ಯುವತಿಯರನ್ನ ಪರಿಚಯ ಮಾಡ್ಕೋತಾರೆ. ಮನೆಗೆ ಸಾಫ್ಟ್ವೇರ್ ಉದ್ಯೋಗಿಯನ್ನ ಆ ಯುವತಿ ಕರೆಸಿದ್ಲು. 20,000ಕ್ಕೆ ಡಿಮ್ಯಾಂಡ್ ಇಡ್ತಾಳೆ. ತದನಂತರ 1 ಲಕ್ಷ ಹಣ ಕೊಡು ಅಂತ ಬೆದರಿಕೆ ಹಾಕ್ತಾರೆ. ಇದೇ ಸಂದರ್ಭದಲ್ಲಿ ಯುವಕರ ಗುಂಪು ಸ್ಥಳಕ್ಕೆ ಎಂಟ್ರಿ ಕೊಡುತ್ತೆ. ಆಗ ಸಾಫ್ಟ್ವೇರ್ ಉದ್ಯೋಗಿಗೆ ಮನ ಬಂದಂತೆ ಈ ಗ್ಯಾಂಗ್ ಥಳಿಸುತ್ತೆ. ಘಟನೆಯ ಕುರಿತಾಗಿ ಕಂಪ್ಲೇಂಟ್ ಆಗಿದೆ. RR ನಗರ ಪೊಲೀಸರು ಐವರನ್ನ ಅರೆಸ್ಟ್ ಮಾಡಿ ಒಳಗೆ ಹಾಕಿದ್ದಾರೆ.
ಇದು Asianet news network ಪ್ರಸ್ತುತಿ.